ಕರ್ನಾಟಕ ಮತ್ತು ದೇಶದಾದ್ಯಂತ ಲವ್ ಜಿಹಾದ್ಗೆ ಬಲಿಯಾಗುತ್ತಿರುವ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಶ್ರೀರಾಮ ಸೇನೆಯ ಸಹಾಯವಾಣಿಯೊಂದು ತೆರೆದಿದ್ದು, ಈ ಒಂದು ಸಹಾಯವಾಣಿಯನ್ನು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಬಿಡುಗಡೆ ಮಾಡಲಾಯಿತು. ಈ ಒಂದು ಶ್ರೀರಾಮ ಸೇನೆಯ ನಗರ ಅಧ್ಯಕ್ಷರಾದ ಎಸ್ ಭಾಸ್ಕರನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಲವ್ ಜಿಹಾದ್ಗೆ ಬಲಿಯಾಗುತ್ತಿರುವ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಸಹಾಯವಾಣಿಯನ್ನು ತೆರೆಯಲಾಗಿದ್ದು, ಇದು ಇಪ್ಪತ್ನಾಲ್ಕು ಗಂಟೆ ತೆರೆದಿರಲಾಗುತ್ತದೆ ಎಂದು ಇದೇ ವೇಳೆ ತಿಳಿಸಿದರು. ಅವರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹ ನಮ್ಮ ಸಹಾಯವಾಣಿಗೆ ಕರೆ ಮಾಡಿದರೆ ಅವರಿಗೆ ಸಹಾಯದ ನೆರವನ್ನು ನೀಡಲಾಗುವುದಾಗಿ ತಿಳಿಸಿದರು.
ಪರಿಹಾರವನ್ನ ಹುಡುಕೊಡ್ತೀವಿ ಅಂತ ನಾವು ನಿಮ್ಮೆಲ್ಲರ ಮುಂದೆ ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೇವೆ. ನಿಮ್ಮ ಮಿತ್ರರಿಗೆ ಏನಾದರೂ ಪ್ರಶ್ನೆಗಳಿದ್ರೆ ಗಳಲ್ಲೇ ಪ್ರಕಟವಾಗಿರುವಂತಹ ರಿಪೋರ್ಟ್ಗಳು, ಅದು ಹಿಂದಿ ಮೀಡಿಯಾ ಇರ್ಬೋದು, ಇಂಗ್ಲಿಷ್ ಮೀಡಿಯಾ ಇರ್ಬೋದು, ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಕನ್ನಡ ಮೀಡಿಯಾಗಳು ಏನಿದೆ, ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ವಿದ್ಯುನ್ಮಾನ ಮೀಡಿಯಾ ಇರ್ಬೋದು, ಅಲ್ಲಿಂದ ಡೌನ್ಲೋಡ್ ಮಾಡುವಂತಹ ಚಿತ್ರಗಳನ್ನೇ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇವೆ. ಸೇನೆ ಸ್ಥಾಪನೆಯಾಗಿ ಇಪ್ಪತ್ತು ವರ್ಷ ಈಗ ತುಂಬಿದೆ. ಕಾರಣಕ್ಕೆ ಒಂದು ಪಬ್ಲಿಸಿಟಿಗಾಗಲಿ ಪಾಪ್ಯುಲಾರಿಟಿಗಾಗಲಿ ಈ ಒಂದು ಕೆಲಸವನ್ನ ಮಾಡಿಲ್ಲ. ಶ್ರೀರಾಮ್ ಸೇನೆ ಯಾವತ್ತೂ ಅಂತ ಕೆಲಸ ಮಾಡಿಲ್ಲ, ಮುಂದಕ್ಕೂ ಮಾಡೋದಿಲ್ಲ. ಮುಸಲ್ಮಾನ ಸಮುದಾಯದ ಹುಡುಗರು ಮತ್ತು ಕ್ರೈಸ್ತ ಸಮುದಾಯದ ಹುಡುಗರು ಪರಸ್ಪರ ಅವರಲ್ಲಿ ಯಾಕೆ ಹುಡುಗಿಯರನ್ನ ಮದುವೆ ಆಗೋದಿಲ್ಲ? ಅಲ್ಲಿ ಪ್ರಿನ್ಸಿಪಲ್ ಆಬ್ಜೆಕ್ಟ್ ಅವ್ರಿಗಿರೋದು ಮತಾಂತರ. ಯುವಕರು ಮುಸಲ್ಮಾನ ಯುವತಿಯರನ್ನ ನಾವು ಅವ್ರ ತಂಟೆಗೆ ಹೋಗಿಲ್ಲ, ಹೋಗೋದೂ ಇಲ್ಲ. ಅಂಥದ್ದೇನಾರ ನಡೆದ್ರೆ ಅದು ಅವರವರ ಹಣೆ ಬರ. ಆದರೆ ಕ್ರೈಸ್ತ ಯುವಕರು ಮುಸ್ಲಿಂ ಯುವತಿಯರನ್ನ ಮದುವೆ ಆಗಲ್ಲ, ಮುಸ್ಲಿಂ ಹುಡುಗರು ಕ್ರೈಸ್ತ ಹುಡುಗಿಯರನ್ನ ಮದುವೆ ಆಗೋದಿಲ್ಲ. ಯಾಕೆ ಅಂದ್ರೆ ಎರಡೂ ಧರ್ಮದಲ್ಲಿ ಅವರಿಗೆ ಬೇಕಾಗಿರೋದು ಏನು ಅಂದ್ರೆ ಪ್ರಿನ್ಸಿಪಲ್ ಆಗಿ ಮತಾಂತರ. ದೇಶವನ್ನ ಇಸ್ಲಾಮೀಕರಣ ಮಾಡಬೇಕು ಅಂತ ಹೇಳಿ ಈ ಒಂದು ಲವ್ ಜಿಹಾದಿನ ಚೇಷ್ಟೆಯನ್ನ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಮಾಡ್ತಾ ಇದ್ದಾರೆ. ಅವರು ಕೇಳ್ದಂಗೆ ಉತ್ತರ ಹೇಳ್ತಾ ಇದ್ದೇನೆ. ನಮ್ಮ ನಿಲುವು ಸಾಂವಿಧಾನಿಕವಾಗಿರುತ್ತೆ, ಕಾನೂನಿನ ಚೌಕಟ್ಟಿನಲ್ಲಿರುತ್ತೆ. ಕಂಪ್ಲೇಂಟ್ಗಳು ನಮಗೆ ಬಂದಾಗ ಅದನ್ನ ಯಾವ ಜಿಲ್ಲೆಯಿಂದ ಬಂತು ಆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಿಗೆ ಮತ್ತು ದೊಡ್ಡವರ ಗಮನಕ್ಕೆ ತರ್ತೇವೆ. ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಯಾರು ಈ ಲವ್ ಜಿಹಾದ್ಗೆ ಬಲಿ ಮಾಡಬೇಕು ಅಂತ ಹೇಳಿ ಅವನು ಬರ್ತಾನೆ, ಅವನು ಎಷ್ಟೇ ಬಲಿಷ್ಠವಾಗಿರಲಿ, ಬಲಾಢ್ಯ ಇರಲಿ, ಎಳ್ಕೊಂಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಬಿಟ್ಟು ಎಫ್ ಐ ಆರ್ ಮಾಡಿ ಜೈಲು ಕಳಿಸೋ ತನಕ ಶ್ರೀರಾಮ್ ಸೇನೆ ವಿಶ್ರಾಂತಿ ಪಡೆಯೋದಿಲ್ಲ ಎಲ್ಲಾ ಕೇಸುಗಳಲ್ಲಿ.